ಸೌಂದರ್ಯ ಲಹರಿ ಅತ್ಯಂತ ಶಕ್ತಿಯುತವಾದ ಮಂತ್ರವಾಗಿದ್ದು, ಜೀವನದಲ್ಲಿ ಒಳ್ಳೆಯದನ್ನು ಆಕರ್ಷಿಸಲು, ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಈ ಶಕ್ತಿಯುತ ಮಂತ್ರವು ನಿಮ್ಮ ಜೀವನದಿಂದ ಎಲ್ಲ ನಕಾರಾತ್ಮಕಗಳನ್ನು ತೊಡೆದುಹಾಕಲು ಸಹಾಯ ಮಾಡುತ್ತದೆ. ಇದು ಜೀವನದ ಎಲ್ಲ ಕಷ್ಟಕರ ಸಂದರ್ಭಗಳನ್ನು ಎದುರಿಸಲು ಆಂತರಿಕ ಮತ್ತು ಬಾಹ್ಯ ಶಕ್ತಿಯನ್ನು ಪಡೆಯಲು ಸಹಾಯ ಮಾಡುತ್ತದೆ. ಇದನ್ನು ಪಠಿಸುವವರಿಗೆ ದೈವಿಕ ಆಶೀರ್ವಾದ ಮತ್ತು ಅದೃಷ್ಟವನ್ನು ಪಡೆಯಲು ಶುದ್ಧ ಶಕ್ತಿಯನ್ನು ನೀಡುತ್ತದೆ. ಸೌಂದರ್ಯ ಲಹರಿಯ ಪ್ರತಿಯೊಂದು ಶ್ಲೋಕವು ವಿಭಿನ್ನ ದೇವತೆಗಳನ್ನು ಹೊಂದಿದೆ. ಪ್ರತಿಯೊಂದು ಶ್ಲೋಕವು ಸ್ವತಂತ್ರ ಯಂತ್ರವನ್ನು ಕೂಡ ಹೊಂದಿದೆ. ಇಂದಿನ ದೇವತೆ ಶ್ರೀ ಮಹಾಸರಸ್ವತಿ ದೇವಿ. ಶ್ಲೋಕ ನಾಲ್ಕು. ತ್ವದನ್ಯಾಃ ಪಾಣಿಭ್ಯಾಮಭಯವರದೋ ದೈವತಗಣಃ ತ್ವಮೇಕಾ ನೈವಾಸಿ ಪ್ರಕಟಿತವರಾಭೀತ್ಯಭಿನಯ ಭಯಾತ್ರಾತುಂ ದಾತುಂ ಫಲಮಪಿ ಚ ವಾಂಛಾ ಸಮಧಿಕಂ ಶರಣ್ಯೇ ಲೋಕಾನಾಂ ತವ ಹಿ ಚರಣಾಮೇವ ನಿಪುಣೌ. ಅರ್ಥ: ಹೇ ಜಗಜ್ಜನನಿ, ನೀನು ಸಮಸ್ತ ಲೋಕಗಳ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣೀಭೂತಳಾಗಿರುವೆ. ಇಂದ್ರ, ನವಗ್ರಹಾದಿ ಇತರ ದೇವತೆಗಳು ತಮ್ಮ ಎರಡೂ ಹಸ್ತಗಳಿಂದ ವರ ಹಾಗೂ ಅಭಯವನ್ನು ನೀಡಲು ಸಮರ್ಥರಾಗಿದ್ದಾರೆ. ಆದರೆ ನಿನ್ನ ಎರಡು ಪಾದಾರವಿಂದಗಳು ವರ ಹಾಗೂ ಅಭಯ ಮಾತ್ರವಲ್ಲದೆ ಬಯಸಿದ್ದಕ್ಕಿಂತ ಅಧಿಕ ಫಲವನ್ನು ಕೊಡುವ ನಿನ್ನ ಹಸ್ತದ್ವಯಗಳ ಮಹಿಮೆ ಬಣ್ಣಿಸಲು ಅಸಾಧ್ಯವಾದುದು. ಇಲ್ಲಿ ಮೊದಲೇ ಹೇಳಿದಂಗೆ ಈ ಶ್ಲೋಕದ ಯಂತ್ರವನ್ನು ಕಡೆಯಲ್ಲಿ ಕೊಡಲಾಗಿದೆ. ಮತ್ತು ಉತ್ತರಾಭಿಮುಖವಾಗಿ ಮಣೆ ಅಥವಾ ಚಾಪೆಯ ಮೇಲೆ ಕುಳಿತುಕೊಂಡು ಈ ಮಂತ್ರವನ್ನು ಮೂವತ್ತಾರು ದಿನಗಳ ಕಾಲ ಮೂರು ಸಾವಿರ ಬಾರಿ ಜಪಿಸಬೇಕು. ಕೆಂಪು ಹೂಗಳಿಂದ ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ಅರ್ಚನೆ ಮಾಡಬೇಕು. ತಾಯಿಗೆ ನೈವೇದ್ಯಕ್ಕಾಗಿ ಪೊಂಗಲ್ಲು, ನಿಂಬೆಹಣ್ಣಿನ ಚಿತ್ರಾನ್ನ, ಸ್ವಲ್ಪ ಕಬ್ಬು ಹಾಗೂ ಹಾಲನ್ನು ಇಟ್ಟು ನಿವೇದನ ಮಾಡಬಹುದು. ಇದರಿಂದ ಉಂಟಾಗುವ ಫಲಗಳೇನೆಂದರೆ ರೋಗಗಳು ನಿವಾರಣೆಯಾಗುತ್ತದೆ, ಭಯವಿಲ್ಲದೆ ಇರುವಿರಿ, ದಾರಿದ್ರ್ಯ ನಾಶವಾಗುತ್ತದೆ ಹಾಗೂ ಹೆಚ್ಚಿನ ಐಶ್ವರ್ಯವನ್ನು ಪಡೆಯಬಹುದು. ಪ್ರತಿದಿನವೂ ರೋಗಿಷ್ಠನಾದವನಿಗೆ ಹನ್ನೊಂದು ಬಾರಿ ಜಪಿಸಿ ಒಂದೊಂದು ನಿಂಬೆಹಣ್ಣು ಕರ್ತರಿಗೆ ಪ್ರತಿಯೊಂದು ದಿನ ಎಳೆ ತೆಗೆದು ಅದನ್ನು ಹೆಚ್ಚಿ ಹೋಳು ಮಾಡಿ ದೀಪ ಉರಿಸುವುದರಿಂದ ರೋಗ ಕ್ರಮೇಣವಾಗಿ ಇಳಿಮುಖವಾಗುವುದು. ಸೌಂದರ್ಯ ಲಹರಿಯ ಬಗ್ಗೆ ಸಾಕ್ಷಾತ್ ಪರಶಿವನೇ ಶಂಕರಾಚಾರ್ಯರಿಗೆ ನೀಡಿದನೆಂಬ ಕಥೆಯೂ ಇದೆ. ಮತ್ತು ಶಂಕರಾಚಾರ್ಯರು ಪೂರ್ತಿ ಮಾಡಿದ್ರು ಅಂತ ಕೂಡ ಹೇಳ್ತಾರೆ. ಈ ಶ್ಲೋಕ ನಿಮಗೆಲ್ಲ ಇಷ್ಟ ಆದ ಪಕ್ಷದಲ್ಲಿ ಎಲ್ಲರೂ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ದಯಮಾಡಿ ಒಂದು ಲೈಕನ್ನು ಕೊಡಿ. ಅದು ಚೆನ್ನಾಗಿದೆ ಚೆನ್ನಾಗಿಲ್ಲ ಏನೂ ಗೊತ್ತಾಗಲ್ಲ, ಅಥವಾ ನೀವು ಇಷ್ಟಪಟ್ಟು ನೋಡ್ತಿದ್ದೀರಾ ಇಲ್ವಾ ಅಂತಲೂ ನನಗೆ ಅರ್ಥ ಆಗ್ತಾಯಿಲ್ಲ. ಸೊ ಲೈಕ್ ಮಾಡಿ ಮತ್ತು ಇದನ್ನು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.